ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡಿ ಫ್ರೆಂಡ್ಸ. ಬರ್ರಿ ಇವತ್ತಿನ ವ್ಲಾಗನ ಸ್ಟಾರ್ಟ್ ಮಾಡೋಣ್ರಿ. ಇವಾಗ ನೋಡ್ರಿ, ಆಗಲೇ ಟೈಮು ಒಂಬತ್ತು ಗಂಟೆ ಆತ್ರಿ. ಈಗ ತಮ್ಮನ್ನಾಗ ಎದ್ದು ಬೆಳಿಗ್ಗೆ ಜಲ್ದಿ ಎದ್ದು ಎಲ್ಲ ಕಸ ಅದನ್ನೆಲ್ಲ ಹೊಡ್ಕೊಂಡಾಕಿ ಬಿಸಿನೀರಿಟ್ಟು ಸ್ನಾನ ಮಾಡಿಸಿ, ಆಮೇಲೆ ಈಗೆಲ್ಲ ಸ್ಕೂಲಿಗೆ ರೆಡಿ ಮಾಡೇನಿ ರೀ. ಆಕೆಗೆ ಬಿಸ್ಕಿಟ್ ಅದೇನು ತೊಗೊಂಡು ಕೊಟ್ಟಿದ್ದಿಲ್ಲರಿಪ್ಪ, ಮತ್ತು ಉಪ್ಪಿಟ್ಟ ಮಾಡಿಬಿಟ್ಟಿದ್ದೆ ನಾಷ್ಟಕ್ಕೆ. ಈಗ ಲಗುನ ಉಪ್ಪಿಟ್ಟ ತಿಂದು ಆಕೆಲ್ಲ ಸ್ಕೂಲ್ ಡ್ರೆಸ್ ಅದನ್ನೆಲ್ಲ ಹಾಕೊಂಡು ರೆಡಿಯಾಗಿ ನಿಂತಾಳ್ರಿ. ಆಮೇಲೆ ಇಲ್ಲಿಂತ್ರ ಅಲ್ಲಿ ಶಾಲೆ ದೂರ ಆಗ್ತತ್ತಲ್ರಿ, ಹಂಗೆ ಸ್ವಲ್ಪ ಇಲ್ಲಿ ಜಲ್ದಿ ಬಿಟ್ಟು ಬಂದ್ರೆ ಕರೆಕ್ಟ್ ಶಾಲೆ ಟೈಮ್ಗೆನ ಅಲ್ಲಿ ಹೋಗಿ ಶಾಲೆನ ನಾವು ತಲುಪ್ತೀವಿ ರೀ. ಇಲ್ಲಾಂದ್ರೆ ಇಲ್ಲೇ ಲೇಟ್ ಆತಂದ್ರೆ ಅದ್ರ ಬೇರೆ ಈಗ ಬಸ್ ಒಂದು ಇಲ್ರಿ ಇಲ್ಲಿ ಶ್ರೀನಗರ್ ಕ್ರಾಸ್ ಮಟ್ಟ ಅಷ್ಟೇ ಐತ್ರಿ ಫ್ರೆಂಡ್ಸ. ಮತ್ತು ಅಲ್ಲಿಂತ್ರ ನಡ್ಕೊತ ಹೋಗ್ಬೇಕು. ಹಾಗಾಗಿ ಈಗ ಜಲ್ದಿ ಜಲ್ದಿ ತಮ್ಮನ್ನ ಕರ್ಕೊಂಡು ಸ್ಕೂಲ್ಗೆ ಹೋಗ್ತೇನೆ ರೀ. ರೆಡಿ ಆದ ತಮ್ಮನ್ನ? ಹ್ಞೂ, ಅದನ್ನ ವಾಚ್ ಬಿಚ್ಚಿಬಿಡುವ. ಏ ಶಾಲಿಂತ್ರ ಬಂದ್ಮೇಲೆ ಮತ್ತೆ ಹಾಕೊಂತ ಬಾ ಇಲ್ಲೇ ತಮ್ಮನ್ನ. ಹೇಳಿದ್ರ ಮಾತು ಕೇಳ್ಬೇಕಾ? ಈಗ ನೋಡ್ರಿ, ನಾವು ಸಾಯಿನಗರಕ್ಕೆ ಬಂದ್ವಿ ರೀ. ತಮ್ಮನ್ನ ಕರ್ಕೊಂಡು ನಮ್ಮ ಮನೆಯವರು, ನಾನು, ತಮ್ಮನ್ನ ಆಕೆ ಸ್ಕೂಲಿಗೆ ಬಿಟ್ಟು, ಆಮೇಲೆ ಇದು ಇಲ್ರಿ, ಸಕ್ಕರೆ ಇಲ್ಲ ರವೆ ಇಲ್ಲ ತೊಗೊಂಡು ಬರ್ತೇವೆ. ಮತ್ತು ಆಕೆ ರಿಬ್ಬನ್ ಅಂತ್ರಿಪ್ಪ, ಎರಡು ಜಡೆ ಹಾಕೊಂಡು ಹೋಗ್ಬೇಕಲ್ರಿ ಆಕೆ, ಅದಕ್ಕೆ ರಿಬ್ಬನ್ ತೊಗೋಬೇಕ್ರಿ. ಅಲ್ಲಿ ಪಟ್ರ ಅಂಗಡಿ ಅಂತ ಐತ್ರಿ ಅಲ್ಲಿ ಅಮ್ಮನ ಅಂಗಡಿ ಹಿಂದೆ, ಅಲ್ಲಿ ತೊಗೊಂತೇವ್ರಿ. ಹ್ಞೂ ಉಮ್ಮಲ್ಲ ಕ್ಯಾಮ ಆರಾಮ है तुम्हारा रम्या आई थी क्या छोड़ने? तू एकली चाहिए ಭಯ ಆಯಾಕೆ? ಹ್ಞೂ ಹ್ಞೂ ಹೋಗ್ತಮ್ಮ, ಅಲ್ಲಿ ಕೊಡ್ತಾರಂತವ್ರು. ಇಲ್ಲಾಂದ್ರೆ ನಾನು ಆಮೇಲೆ ಬಂದು ಕೊಡಿಸ್ತೇನೆ ಅಂತ ಹೋಗು.
ತಮ್ಮ ನನ್ನ ಫ್ರೆಂಡ್ ಅನೇ? ಹೌದೇ? ಸ್ವಲ್ಪ ನೋಡ್ತಿರುವ.
ನೀ ನೀ ಎಷ್ಟನೇತ ನೀ? ಈಗ ನೋಡಿ ಫ್ರೆಂಡ್ಸ್, ನಾನು ತಮ್ಮನ್ನಾಗ ಸ್ಕೂಲಿಗೆ ಬಿಟ್ಟು ಪ್ರಾರ್ಥನಾ ಆದ್ಮೇಲೆ ಆಕೆ ಕ್ಲಾಸ್ ರೂಮಿಗೆ ಕಳಿಸಿ ಆಮೇಲೆ ನಾನು ಇಲ್ಲಿ ಮನೆಗೆ ಹೊಂಟೀನಿ ನೋಡ್ರಿ. ತಳಗಿ ಮನೆಗೆ ಹೋಗಿ ಅಲ್ಲೆಲ್ಲ ಸಕ್ಕರೆ ಅದನ್ನು ತೊಗೊಂಡು ಆಮೇಲೆ ಮನೆಗೆ ಹೋಗ್ತೀವಿ ನಾವು. ಹ್ಞೂ ಈಗ ನೋಡ್ರಿ, ನಾನು ಶಾಲೆ ಬಿಟ್ಟು ಮನೆಗೆ ಬಂದೆ ರೀ. ಇಲ್ಲ ಅಪ್ಪ ಉಪ್ಪಿಟ್ಟು ರೆಡಿ ಮಾಡಕತ್ತಾಳ್ರಿ. ನಾವು ಏನು ನಾಷ್ಟ ಮಾಡಿ ಬಂದಿಲ್ಲ ಅಂತಂದು ಹೇಳಿ.
ನಾವು ಮಾಡಿದ್ವಿ ಬಿಡುವ ನಾಷ್ಟಾನ.
ಹೌದಾ?
ನಾ ಇನ್ನೂ ಒಂಚೂರು ಲೇಟಾಗೆ ಮಾಡ್ತಿದ್ನಿ, ಲೇಟಾಗಿನ ಆರಿಪರ ಚಾಚಾ ಹಣ್ಣು ಪಣ್ಣು ಅನ್ನಕತ್ತಾರ, ಹೊಟ್ಟೆ ಸ್ಕೊಂಡ್ ಬಂದಾರಲ್ಲಿ ಅವ್ರು ಇದೆಲ್ಲ ಇಳಿಸಿ.
ಹ್ಞೂ ಹ್ಞೂ ಮಕ್ಕ ತಕೊಂಡಾರ ಹಂಗ ಓಡ್ ಬಂದಾರ ಅವ್ರು. ಆಕೆ ಟೈಮ್ ಆತ ಶಾಲೆಗೆ, ಮೊದ್ಲು ಆಕೆ ಬಿಟ್ಟು ಬಂದ ಮುಂದಿನ ಮಾಡಂಬ ಅಂತಂದು ಹೇಳಿ ಹಂಗ ಚಾವಿಕಂದು ಓಡ್ ಬಂದೀವಿ ನಾವು.
ಅದಕ್ಕೆ ಅದಕ್ಕೆ ನಾ ಏನಂದೆ, ಇದನ್ನ ಇಳಿಸಿಬಿಡುವ ಬೆಳೆದು ಇಳಿಸಿ.
ಉಪ್ಪಿಟ್ಟು ಮಾಡಿದ್ ನಾನು ಅಲ್ಲಿ, ಅದು ತಿಂದಿಲ್ಲ ನಾವು.
ಹ್ಞೂ
ಅದು ತಮ್ಮನಿಗೆ ಅಷ್ಟ ತಿನ್ಸ್ಕೊಂಡು ಕರ್ಕೊಂಬಂದೇವಿ. ನಾ ಇಷ್ಟು ಜಲ್ದಿ ನಾಷ್ಟ ಮಾಡಲ್ಲ ಏನಿಲ್ಲ,
ಹೌದಾ? ಆಗ ಇವ ಅದು ದೂರ ಒಂದು ಆಕೈತೆ, ಹೊಟ್ಟೆ ಸಿದ್ದಿದ್ವಿ.
ಅದಕ್ಕೆ ಸುಮ್ಮನೆ ಬಿಟ್ಟು ಬಂದ ಮೊದ್ಲಾಕೆ ಶಾಲೆಗೆ ಹೋಗಿ ಬಿಟ್ಟು ಬಂದ.
ಹ್ಞೂ ನಾವು ಅಮ್ಮನೂ ನಾಷ್ಟ ಮಾಡಿಲ್ಲ ಏನಿಲ್ಲ, ನಮ್ಗೆ ಆಕೈತೆ ಅವ್ರಿಗೆ ಆಕೈತೆ, ಉಪ್ಪಿಟ್ಟು ಮಾಡ್ಬಿಡೋಣ ತಗೋ ಅಂತ.
ಹ್ಞೂ ನಿನ್ ಕಾ ಕಾಲು ನೋವು ಹೆಂಗದಪ್ಪ?
ಇವ ಅನುಸಾರ ಬಿಡ ಇವ ಏನು ಇನ್ನೂ ಗುಳಿಗಿಲ್ಲ ಏನಿಲ್ಲ ಅದಕ್ಕೆ.
ನಿನ್ನೆ ಹೋಗಿ ಇಂಜೆಕ್ಷನ್ ಮಾಡ್ಸ್ಕೊಂಬಂದೆ ಅನ್ನ.
ಹ್ಞೂ ಎರಡು ಇಂಜೆಕ್ಷನ್ ಮಾಡ್ಯಾರ.
ಅವು ಏನು ಹೇಳಪ್ಪ, ನಾನು ಮಾಡಿದ್ರಲ್ಲ ಐದು ಇಂಜೆಕ್ಷನ್, ಅವ ಐದು ಇಂಜೆಕ್ಷನ್ ಬೇಕಾ ನೋಡು ಅದಕ್ಕೆ.
ಇವ ಪಾಪ ಮಾಡ್ತೀನಿ ಅಂದ್ರು ಬಿಡ ಇವ ಅವ್ರು ಅವತ್ತನ.
ನೀನು ಅವಾಗ ಮಾಡ್ಸ್ಕೊಂಡು ಶಾಣೆ ಕೇಕಿದ್ದೆ.
ನಾನು ಅವು ಕಡಿಮೆ ಆಗಂತ ಕೊಟ್ರ ಅಷ್ಟು ತಗೊಂಡೆ, ಅದು ತಾ ಪೂರ್ತಿ ಕಡಿಮೆ ಆಗ್ಬಿಡುತ್ತೆ ಅದು.
ಹ್ಞೂ
ಮತ್ತೀಗ ನೋಡಿ ಎಷ್ಟು ತ್ರಾಸ ಮಾಡಾಕತ್ತೈತಿ.
ಇಲ್ಲ ಅವ್ರಿಗೆ ಹೇಳ, ನಮ್ಮ ಈಕಿಗೆ ಹಂಗಾಗಿದ್ದವಲ್ರಿ.
ಹ್ಞೂ ಏಯ್ ಮಾಡ್ತೀನಿ ಅಂದಾರ ಅವ್ರು, ಮಾಡ್ತೀನಿ ಹ್ಞೂ ಅವ್ರು ಹತ್ರ.
ಹ್ಞೂ ಮಾಡಿಸ್ಕೆ ಅಪ್ಪ ಅವನ್ನ. ಮಾಡಿಸ್ಕೊಂಡಂದ್ರೆ ಹೊಳ್ಳಿ ಮತ್ತೆ ಬರಂಗ ಇಲ್ಲ ನೋಡವು ಕಾಲು ನೋವು.
ಹ್ಞೂ ಹ್ಞೂ ಹ್ಞೂ
ನೋಡಿದಿಲ್ಲ ನಾನು ಎಷ್ಟು ಹೊಲ ಹೊಲ ಹೋಗ್ಕಂದೆ ಅದ್ರ ಸಂಬಂಧ.
ಆರಿಪ ಮಾಡಿದ್ರಲ್ಲ ಒಂದಿನ ಬಿಟ್ಟು ಒಂದಿನ ಹಂಗ ಮಾಡಿಸ್ಬರ್ರಿ ಅಂತ ಹೇಳಿ ಈಗ ಅವ್ರು ನನಗೆ ಹ್ಞೂ ಮಾಡಿಸ್ಕೊಂತೀನಿ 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 ಇಂಜೆಕ್ಷನ್ ಬಿಡಂಗಿಲ್ಲ.
ಹ್ಞೂ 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 ಅವು ಒಟ್ಟ ಬಿಡ್ಬೇಡಪ್ಪ, ಮಾಡಿಸ್ಕೆ ಅವ್ನು ಇಂಜೆಕ್ಷನ್. ಹ್ಞೂ ಮಕ್ಕನ ಹೀರ್ ಹೋಗ್ದಂಗೆ ಆಯ್ತು ನೋಡಿ ನಿಂದು ಅದು ನೋವಿಗೆ ಭಾಳ ನೋವು ಆಕಾವಪ್ಪ ಅವು.
ಹ್ಞೂ ಇವ ಹ್ಞೂ ನೋವು ಆಕವ ಇವ.
ಆ ನೋವಿಗೆ ಹದಗಡ್ಲಕ್ಕ ಜ್ವರ ಬರ್ತಾವು. ಹ್ಞೂ
ಹದ್ಗಡ್ ಪದ್ಗಡೆ ಹಂಗಿಲ್ಲ, ನಂಗೆ ಥಂಡಿ ಬರತೈತಿ, ಥಂಡಿ ಬರಾಕತ್ತೈತಿ ಥಂಡಿ.
ಮತ್ತು ಥಂಡಿ ಬರ್ತೈತೆ ಅದಕ್ಕೆ. ಹ್ಞೂ ಈಗ ನೋಡ್ರಪ್ಪ, ನಾ ಇಲ್ಲೇ ಅಮ್ಮನ ಅಂಗಡಿ ಕಡೆ ಬಂದೆ ರೀ. ಅಲ್ಲಿ ಕಾಣ್ತಾವಲ್ರಿ ಸ್ಟೇಷ್ನರಿ ಅಂಗಡಿ, ಅಲ್ಲಿ ತಮ್ಮ ನನ್ನ ಬಳಿ ಮತ್ತು ರಿಬ್ಬನೇ ಸಿಗ್ತಾವ್ರಿ, ತೊಗೊಂಡು ಹೋಗೋಣ್ರಿ ಇವಾಗ. ಇಲ್ಲಿ ನೋಡ್ರಿ ಸ್ಟೇಷ್ನರಿ ಅಂಗಡಿ ರೀ ಇದು, ಭಟ್ರ ಅಣ್ಣಾರ್ದ.
ಅಲ್ಲ, ಮತ್ತೆ ಈಗ ಹೊಂಟ ಊಟಕ್ಕೆ ಹೊಂಟೇನಂದ್ರಲ್ಲ, ಇನ್ನೂ ಹನ್ನೆರಡು ಆಗಿಲ್ಲ, ಅದಕ್ಕೆ ಕೇಳಿದೆ ನಾನು ನಿಮಗೆ.
ಇಲ್ಲೆಲ್ಲ ಥರನೂ ಸಿಗ್ತಾವೆ ನೋಡ್ರಿ. ಇಲ್ಲಿ ನಾ ರಿಬ್ಬನ್ ತೊಗೊಂಡೇನಿ ರೀ ನೋಡ್ರಿ ಇಲ್ಲಿ.
ಈಗ ಹೋಗಿ ಊಟ ಮಾಡಿ ಸಂಜೆ ಮುಂದೆ ಮತ್ತೆ ಏಳು.
ಹ್ಞೂ ಇಲ್ಲಿ ನೋಡ್ರಪ್ಪ, ನಮ್ದು ಅನ್ನದ ಎಲೆ ಎಷ್ಟು ದೊಡ್ಡದಾಗ್ಬಿಟ್ಟೈತ್ರಿ. ಇಷ್ಟು ಇಷ್ಟು ಇದ್ದಾಗ ಒಂದು ತಟ್ಟೆಗಿತ್ರದ ಗಿಡ ಅವಾಗ ಹಚ್ಚಿದ್ದೆ ನಾನು, ಈಗ ಎಷ್ಟು ದೊಡ್ಡದಾಗೈತೆ ನೋಡ್ರಿ ಅದು. ಹೆಂಗೆ ಹೆಂಗೆ ಹರ್ಕೊಂತೀವಿ ನೋಡ್ರಿ ಹಂಗಂಗೆ ಚಿಗಿತೈತ್ರಿ. ಆಮೇಲೆ ಗುಲಾಬಿ ಹೂವದ್ದು ಬಳ್ಳಿ ನೋಡ್ರಿ ಹೆಂಗೆ ಗಿಡ ಹೆಂಗೆ ಆಕತೈತ್ರಿ. ಆಮೇಲೆ ಹಾಗಲಕಾಯಿ ಬಳ್ಳಿ ಐತ್ರಿ, ಹೂ ಬಿಡಾಕತ್ತೈತೆ ನೋಡ್ರಿ ಅದು ಹಾಗಲಕಾಯ್ದು. ಕರಿಬೇವಿಂದು ಇಲ್ಲಿ ಬೆಳಕತ್ತೈತ್ರಿ. ಹ್ಞೂ ಈಗ ನೋಡ್ರಪ್ಪ, ನಾವು ಮನೆಗೆ ಬಂದೀವಿ. ಅಲ್ಲಿ ಹೋಲ್ಸೇಲ್ ಅಂಗಡಿಗೆ ಹೋಗಿ ಎರಡೂವರೆ ಕೆ ಜಿ ಸಕ್ಕರೆ, ಆಮೇಲೆ ಉಪ್ಪಿಟ್ಟು ಮಾಡೋ ರವೆ ಖಾಲಿ ಆಗಿತ್ತು ರೀ, ರವೆ ತೊಗೊಂಡು ಆಮೇಲೆ ತಮ್ಮನಾಗ ಬಳೆ ತೊಗೊಂತೀವಿ ಅಂತ ಬಳೆ ಸೈಜ್ ಸೈಜ್ ಸಿಗ್ಲೇ ಇಲ್ರಿಪ್ಪ. ಎಲ್ಲ ದೊಡ್ಡ ದೊಡ್ಡ ಸೈಜ್ ಇದ್ವು ರೀ. ಎರಡು ಅಂಗಡಿ ಅಡ್ಡಾಡಿದೆ, ಎಲ್ಲ ಸಿಗ್ಲೇ ಇಲ್ರಿ. ಹಂಗೆ ಬ್ಯಾಡ ಅಂತಂದು ರಿಬ್ಬನ್ನು ಮತ್ತು ಆಕಿಗೆ ಒಂದು ಸೀಸು ತೊಗೊಂಡು ಈಗ ಮನೆಗೆ ಬಂದು ನೋಡ್ರಿ. ಈಗ ಬೇಳೆ ಅಂತ ಕುದಿಸಿಟ್ಟು ಹೋಗಿದ್ದೆ ರೀ ನಾನು ಬೆಳಿಗ್ಗೆ ಹೋಗೋ ಮುಂದೆ. ಈಗ ಅದನ್ನು ಮಸ್ತ್ ಒಗ್ಗರಣೆ ಕೊಟ್ಟು ಅನ್ನ ಒಂದು ಸ್ವಲ್ಪ ಮಾಡಿಬಿಡ್ತೇನೆ ರೀ. ಯಾಕಂದ್ರೆ ಇನ್ನೂ ಮತ್ತೆ ಕಾರ್ಟೂನ್ ವೀಡಿಯೋ ಮಾಡೋದೈತ್ರಿ. ಮತ್ತು ನಾಲ್ಕು ಗಂಟೆಗೆ ತಮ್ಮನ ಕರೆಯಕ್ಕೆ ಹೋಗ್ಬೇಕು ರೀ. ಇಲ್ಲಿಂದ ನಾಲ್ಕು ಗಂಟೆ ಬಿಟ್ಟಿವಪ್ಪ ಅಂದ್ರೆ ಐದು ಗಂಟೆಗೆ ಅಲ್ಲಿ ಮುಟ್ತೀವಿ. ಅಷ್ಟರೊಳಗೆ ಅವ್ರದ್ದು ಶಾಲೆ ಬಿಡ್ತೈತೆ ರೀ. ಮತ್ತು ಆಕೆ ಮದರ್ಸಕ್ಕೆ ಕರ್ಕೊಂಡು ಹೋಗಿ ಓದಿಸ್ಕೊಂಡು ಮನೆಗೆ ಕರ್ಕೊಂಬರ್ತೀನಿ ರೀ. ಇಲ್ಲೈತೆ ನೋಡ್ರಿ ಸಕ್ಕರೆ, ಎರಡೂವರೆ ಕಿಲೋಕ್ಕೆ ಒಂದು ನೂರ ಮೂರು ರೂಪಾಯಿ ಆತು ನೋಡ್ರಿ. ಅದಕ್ಕೆ ದಪ್ಪ ಐತ್ರಿ ಸಕ್ಕರೆ, ಚಲೋ ಐತ್ರಿ. ಆಮೇಲೆ ಇದು ರವೆ ನೋಡ್ರಿ, ಇಲ್ಲಿ ಒಂದು ಕಿಲೋ ರವೆ ರೀ ನಲ್ವತ್ತು ನಾಲ್ಕು ರೂಪಾಯಿ ರೀ, ಇಪ್ಪತ್ತೆರಡು ರೂಪಾಯಿ ಅರ್ಧ ಕೆ ಜಿ ರೀ. ಆಮೇಲೆ ಇವು ರಿಬ್ಬನ್ ರೀ ತಮ್ಮ ನಾನು ಒಂದು ಚೀಟ್ ಒಳಗೆ ಕಟ್ಟಿ ಕೊಟ್ಟಾರ್ರಿ ಅವರು ಪಾಪ. ತಡ್ರಿ, ನೀಲಿ ರಿಬ್ಬನ್ ರೀ ಅವು, ಅಂದ್ರೆ ಜಂಪರ್ ಯಾವ ಕಲರ್ ಇರ್ತೈತೆ ನೋಡಿ ಆ ಕಲರ್ ರಿಬ್ಬನ್ ರೀ. ಇವನ್ ತೊಗೊಂಡಾರೆ ಎರಡು ಮೀಟ್ರ್, ಅದಕ್ಕೆ ಹತ್ತು ರೂಪಾಯಿ ರೀ ಎರಡು ಮೀಟ್ರಿಗೆ. ಆಮೇಲೆ ಇದು ಸೀಸ್ ನೋಡ್ರಿ, ಇದು ಹದಿನೈದು ರೂಪಾಯಿ ನೋಡ್ರಿಪ್ಪ. ಇದು ಇಂಥದ್ದೇ ಬೇಕಂದ್ರಲ್ಲ ರೀ, ಮತ್ತೆ ಅಳತಾ ತಡಿ ಅಂಥೇಳಿ ಇದನ್ನ ತೊಗೊಂಬಂದೆ ರೀ. ಆಮೇಲೆ ಐದು ರೂಪಾಯಿ ಚಿಲ್ಲರ್ ಇಲ್ಲ ಅಂದ್ರೆ ಮತ್ತೆ ಚಾಕ್ಲೇಟ್ ಕೊಟ್ರೆ ಇದು. ನೋಡ್ರಿ ಬ್ಯಾಳೆ ಎಷ್ಟು ಹಣ್ಣಂಗೆ ಕುದ್ಬಿಟ್ಟವ್ರಿ. ಇವಂತ್ರ ಜವಾರಿ ಬ್ಯಾಳೆ ರೀ, ಸಿಟಿ ಹೊಡೆಸಿ ಹೊಡೆಸೇ ಸಾಕಾಗ್ರಪ್ಪ ಇವು. ಅವಾಗ ಕುದಿತಾವ್ರಿ, ಇಲ್ಲಾಂದ್ರೆ ಬ್ಯಾಳೆ ಬ್ಯಾಳೆ ಹಂಗೆ ಉಳಿದು ಬಿಡ್ತಾವ್ರಿ ಇವು. ಈಗ ನೋಡ್ರಿ ಎಷ್ಟು ಹಣ್ಣಂಗೆ ಕುದ್ದಾವ್ರಿ ಇದು. ಇದ್ರೊಳಗೆ ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು, ಅರ್ಶಿನ ಪುಡಿ ಎಲ್ಲ ಹಾಕಿಟ್ಟೋಗಿದ್ದೆ ರೀ, ಕುದ್ದತ್ರಿ. ಈಗ ಇದನ್ನು ಮಸ್ತ್ ಒಗ್ಗರಣೆ ಕೊಟ್ಬಿಡ್ತೇನೆ ರೀ. ನಮ್ಮ ತಮ್ಮ ತೊಗೊಂಬಂದರಿಪ್ಪ ಒಂದು ಬ್ಯಾಳೆನ, ಒಂದು ಎಷ್ಟು ಐದು ಕೆ ಜಿ ಹಾಕಿದ್ವಿ ಅಂದ್ರೆ ಅಷ್ಟು ಬ್ಯಾಳೆ ತೊಗೊಂಬಂದಿದ್ದಾರೆ ಅವನು ಅವತ್ತು ಬರೋ ಮುಂದೆ. ಅವ ಇನ್ನೂ ಮಟ ಅದ ನೋಡ್ರಿ ನಮ್ಮನೆ ಬ್ಯಾಳೆ.
ಇವ ನೋಡ್ರಿಪ್ಪ ಇಲ್ಲಿ ಸಾರು ಅಂತೂ ಮಸ್ತ್ ರೆಡಿ ಆತ್ರಿ. ಸಾರಿಗೆ ನೋಡ್ರಿ ಇವತ್ತು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟೀನಿ ರೀ. ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ರಂತೂ ಸಾರು ಸೂಪರ್ ಆಕತ್ರಿ. ನಾವು ಅಲ್ಲಿ ತಳಗೆ ಮನೆಗಿದ್ದಾಗ ಇದನ್ನು ಮಾಡ್ತಿದ್ದಿಲ್ಲ ರೀ, ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತಿದ್ದಿಲ್ಲ ರೀ. ಯಾಕಂದ್ರೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟದ್ದು ಅಮ್ಮ ಉಣ್ತಿದ್ದಿಲ್ಲ ರೀ. ಹಾಗಾಗಿ ನಾನು ಉಳ್ಳಾಗಡ್ಡಿ ಒಗ್ಗರಣೆನ ಕೊಟ್ಬಿಡ್ತಿದ್ದೆ ರೀ. ಇವಾಗ ನೋಡ್ರಿ ಇಲ್ಲಿ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟೆ ಎಷ್ಟು ಘಮ ಘಮ ಆಗತ್ತೈತಿ ಸಾರು. ಆಮೇಲೆ ಇದ ಕುಕ್ಕರ್ ಒಳಗೆ ಅನ್ನಕ್ಕೆ ಇಟ್ಬಿಟ್ಟೆ ರೀ. ಈಗ ಅನ್ನ ಸಾರು ಹಾಕತ್ರಿ. ಈಗ ಒಂದೆರಡು ಬಳಕದ ಮೆಣ್ಸಿನ್ಕಾಯಿ ಕರ್ದು ಬಿಡ್ತೇನೆ ರೀ. ಇಲ್ಲಿ ನೋಡ್ರಿ ಒಂದು ಬಳಗೆ ಒಳಗೆ ಎಣ್ಣೆ ಕಾಯ್ಕತ್ತೀನಿ ರೀ. ಇವನ್ನ ಹಾಕಿಬಿಡ್ತೀನಿ ರೀ ಪಾಪಡೆ. ಚಲೋ ಎಣ್ಣೆ ಕಾಯ್ಬೇಕು ರೀ, ಅಂದ್ರೆ ಮ್ಯಾಲೆ ಇಳ್ತಾವೆ ರೀ, ಇಲ್ಲಾಂದ್ರೆ ಹಸ್ಕ ಪಸ್ಕ ಕರಿದು ಬಿಡ್ತಾವೆ ರೀ ಅವು. ನೋಡಿರಿ ಚಲೋ ಎಣ್ಣೆ ಕಾಯ್ತಪ್ಪ ಅಂದ್ರೆ ಈ ಥರ ಮೇಲ್ಗಡೆ ಬಂದುಬಿಡ್ತಾವೆ. ಇಲ್ಲಿ ನೋಡ್ರಿ ಈಗ ಪಾಪಡೆ ಮತ್ತು ಹಪ್ಪಳ ಇವನ್ನ ಮೆಣಸಿನ್ಕಾಯಿ ಕರ್ದಿಟ್ಟೆ ಈಗ. ಅದೇ ಏನು ತಿನ್ನಾಕತ್ತೀವ?
ಆಲೂಗಡ್ಡಿ ಬಜ್ಜಿ.
ಆ
ಆಲೂಗಡ್ಡಿ ಬಜ್ಜಿ. ಆಲೂಗಡ್ಡಿ ಬಜ್ಜಿ.
ಆಲೂಗಡ್ಡೆ ಬಜ್ಜಿ.
ಈಕೆ ಆಲೂಗಡ್ಡಿ ಬಜ್ಜಿ.
ವೇದಾಂತ
ನಾನು ತಿನ್ ನಾನು ತಿನ್ನತೇನೆ ಈಗ.
ಇಲ್ಲ ಅದಾನ್ರಿ ಅಕ್ಕ ಮ್ಯಾಲೆ. ಹಾಂ ಅದಾರ ತಗೋರಿ ಇಲ್ಲೇ. ಹಾಂ ಹ್ಞೂ ಬರ್ರಿ. ಈಗ ನೋಡ್ರಿಪ್ಪ ರಾತ್ರಿ ಊಟಕ್ಕೆ ಬೆಳಗ್ಗೆದ ಅನ್ನ ಮತ್ತು ಸಾರು ಇತ್ತು ರೀ. ಹಾಗಾಗಿ ಈಗ ಅನ್ನ ಸಾರು ಮಾಡಕತ್ತಿಲ್ಲ ರೀ. ಒಂದೆರಡು ತತ್ತಿದ್ವು ಅವು ಕುದಿಸ್ಕೊಂಡು ಈಗ ತತ್ತಿ ಪಲ್ಯ ಮಾಡಿದೆ ರೀ. ಹಂಗೆ ಉಳ್ಳಾಗಡ್ಡೆ ಟೊಮೆಟೊ ಹಣ್ಣು ಹಾಕಿ ಸ್ವಲ್ಪ ಖಾರ ಉಪ್ಪು ಅರ್ಶಿನ ಪುಡಿ ಮೇಲೆ ಧನಿಯಾ ಪೌಡರು ಗರಂ ಮಸಾಲ ಹಾಕಿ ಪಲ್ಯ ಮಾಡಿದೆ ರೀ. ಆಮೇಲೆ ಇಲ್ಲಿ ರೊಟ್ಟಿ ಮಾಡ್ಬಿಡ್ತೇನೆ ರೀ ಒಂದೆರಡು ಒಂದೊಂದು ರೊಟ್ಟಿ ಉಂಡು ಅನ್ನ ಉಂಡ್ಬಿಟ್ರೆ ಸಾಕು ರೀ. ಹ್ಞೂ ಇಲ್ಲಿ ನೋಡ್ರಿಪ್ಪ ಈಗ ಬಿಸಿ ಬಿಸಿ ರೊಟ್ಟಿನ ರೆಡಿ ಆಗ್ಯಾವ ರೀ. ಇಲ್ಲೊಂದು ಸ್ವಲ್ಪ ಮಾಡಿಟ್ಟೇನಿ ರೀ. ಈಗ ಇದು ಲಾಸ್ಟ್ ರೊಟ್ಟಿ ರೀ, ರೊಟ್ಟಿ ಮಾಡೋದು ಆತ. ಈಗ ಒಂದು ಕಾರ್ಟೂನ್ ವೀಡಿಯೋ ಮಾಡೋದೈತ್ರಿ. ಕಾರ್ಟೂನ್ ವೀಡಿಯೋ ಮಾಡಿ ಆಮೇಲೆ ಊಟ ಮಾಡ್ತೇವೆ ರೀ. ಇವಾಗ ನೋಡ್ರಿಪ್ಪ ನಾವು ಎಲ್ಲಿ ಹೊಂಟಿಪ್ಪ ಅಂತಂದು ಹೇಳಿದ್ರೆ ಇವಾಗ ಟೈಮ್ ಆಗಲೇ ಎಂಟೂವರೆ ಆಗೈತ್ರಿ. ಇಲ್ಲಿ ನಮ್ಮ ಮನೆ ಕಡೆಗೆ ನಿಡಿ ಮಾರಮ್ಮಂದು ಗುಡಿ ಐತಲ್ರಿ, ಇವತ್ತು ಅಲ್ಲಿ ಕಾರ್ತಿಕ ಹಚ್ಚಾರ್ರಿ. ಹಾಗಾಗಿ ಈಗ ಅಲ್ಲಿ ಕಾರ್ತಿಕ ಹೋಗಿ ಅಮ್ಮಗನ ತೆಂಗಿನಕಾಯಿ ಮತ್ತು ಊದಿನ ಕಡ್ಡಿ ಎಲ್ಲ ತೊಗೊಂಡು ಹೊಂಟೀನಿ ರೀ. ತೆಂಗಿನಕಾಯಿ ಒಡೆಸ್ಕೊಂಡು ಬರೋಣ್ರಿ ಹೋಗಿ ನಮಸ್ಕಾರ ಮಾಡ್ಕೊಂಡು. ನೋಡ್ರಿ ಇಲ್ಲಿ ಟ್ರೈನ್ ಹೊಂಟತಿ.
ಹ್ಮ್.
ಹುಬ್ಳಿ ಯಾವ ಊರ್ಲಿಂತ್ರ ಬಂತೇನಿಗಿದೆ, ಹುಬ್ಳಿ ಸ್ಟೇಷನ್ಗೆ ಹೊಂಟತಿ, ಮತ್ತೆ ಎಲ್ಲಿ ಹೊಂಟತ ಗೊತ್ತಿಲ್ಲ, ಒಟ್ಟು ಇಲ್ಲಿ ಹೊಂಟೈತ್ರಿ. ಅಂದ್ರ ಇದು ಗುಡಿ ಇರೋದು ಟ್ರೈನ್ ಹಳಿ ಪಕ್ಕಕನ ಐತ್ರಿ ಇದು. ಹಂಗಾಗಿ ನೋಡ್ರಿ ಇಲ್ಲಿ ಇದು ಆವಾಜ್ ಇಲ್ಲ ನೋಡ್ರಿ ಟ್ರೈನಿಂದ ಅಷ್ಟೇ
ಇಲ್ಲ, ಏನು ಯಾವುದಿಲ್ಲ.
ಅಲ್ಲ, ಸಣ್ಣದೈತ್ರಿ ಇದು. ಇದು ಏನ ಒಂದೇ ಮಾತರಮ್ಮ ಯಾವ್ದ ಅಂತಾನಲ್ರಿ ಮುನ್ನ, ಅಲ್ಲನ್ರಿ?
ಅಲ್ಲ ಅಲ್ಲ, ಅದಲ್ಲ ಇದು. ಇದು ಆದಲ್ಲ, ಅದು ಇದಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಇದಕ್ಕೆ ಒಂದು ಮಾಡಬೇಡ.
ಹೌದ್ರಿ ನಡ್ರಿ. ಹ್ಞೂ ಇಲ್ಲಿ ನೋಡ್ರಿ ಗುಡಿ ಕಡೆ ಬಂದಿವ್ರಿ. ಇಲ್ಲಿ ಪ್ರಸಾದನ ಇರ್ಬೋದ್ರಿ ಮೋಸ್ಟ್ಲಿ, ಇನ್ನೂ ಮಾಡಾಕತ್ತಾರೇನ್ರಿ ನೋಡ್ರಿ. ಇಲ್ಲೆಲ್ಲ ಡಬ್ರದ ಐತ್ರಿ.
ಆಮ್ಯಾಗ ನೋಡಿ ಇಲ್ಲಿ
ಹಾಂ ರಂಗೋಲಿ ಎಲ್ಲ ಹಾಕ್ಯಾರ, ಇಲ್ಲಿ ಎಲ್ಲ ದೀಪ ಹಚ್ಚಾರ.
ರಂಗೋಲಿ ಹಾಕ್ಯಾರ, ದೀಪ ಇಟ್ಟಾರ,
ಇನ್ನು ಕಾರ್ತಿಕ ಚಲೋ ಆಗಿಲ್ರಿ, ಇನ್ಮೇಲೆ ಚಲೋ ಆಗ್ತತನ ನೋಡ್ರಿ. ಎಲ್ಲ ಕಡೆನ ದೀಪದ ಅಲಂಕಾರ ಮಾಡ್ಯಾರ್ರಿ.
ಇದೆಲ್ಲ ಮಾಡ್ಯಾರ ಮ್ಯಾಮ್.
ಹ್ಞೂ ಹ್ಮ್ ಹ್ಮ್ ನೋಡ್ರಿ ಇಲ್ಲಿ ಅಮ್ಮಾಗ ಎಷ್ಟು ಚಂದ ಅಲಂಕಾರ ಮಾಡ್ಯಾರ ನೋಡ್ರಿ. ಇಲ್ಲಿ ಒಳಗೆಲ್ಲ ಎಲ್ಲ ದೀಪ ಹಚ್ಚಾರಿ ನೋಡ್ರಿ. ಎಷ್ಟು ಚಂದ ಅಲಂಕಾರ ಮಾಡ್ಯಾರಪ್ಪ ಅಂತ ಹೇಳಿದ್ರ ನೋಡಕ್ ಎರಡು ಕಣ್ಣು ಸಾಲ್ರಿ ಅಮ್ಮಂದ ಗುಡಿ ರೀ. ಇಲ್ಲಿ ಸ್ಟೇಜ್ ಮೇಲೆ ಇಲ್ಲಿ ಪೂಜೆ ನಡಕತ್ತದ ನೋಡ್ರಿ ಇಲ್ಲಿ. ಕ್ಯಾಮ್ರಾ ಚೊಕ್ಕ ಐತ್ ಬಿಡ್ರಿ ನಿಮ್ದು.
ಹಿರಿಯರಿಗೆ ಹಾಗೂ ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ ಮೊದಲನೇದಾಗಿ ಸ್ವಾಗತ. ಇವತ್ತು ಈ ಕಾರ್ಯಕ್ರಮಕ್ಕೆ ಕಾರ್ತಿಕೋತ್ಸವಕ್ಕೆ ನಾವು ಪ್ರತಿ ವರ್ಷ ಏನು ಶ್ರೀ ನಿಡಿಮಾರಮ್ಮ ದೇವಿದಾಗಲಿ, ಈಶ್ವರ ದೇವಸ್ಥಾನದಾಗಲಿ ಪ್ರತಿ ವರ್ಷ ಏನು ಮಾಡ್ಕೊತ ಬಂದೇವಿ. ಮೊನ್ನೆನೂ ನೋಡಿದ್ವಿ ಈಶ್ವರ ಗುಡಿದ ಈ ಸಲ ಈ ಕಾರ್ತಿಕೋತ್ಸವ ಭಾಳ ಚಲೋ ಆಗೈತಿ. ಎಲ್ಲ ನಮ್ಮ ಗುರು ಹಿರಿಯರ್ಲಿಂದ ಎಲ್ಲ ಭಾಳ ಜನನು ದೇವಸ್ಥಾನಕ್ಕೆ ಎಲ್ಲ ಬಂದು ಅವ್ರ ಈಶ್ವರ ದೇವಸ್ಥಾನದ ಈಶ್ವರ ದೇವಸ್ಥಾನ ದೇವದ ಆಶೀರ್ವಾದ ತೊಗೊಂಡ್ರೆ. ಪ್ರತಿ ವರ್ಷ ಯಾವಾಗಲೂ ಈಶ್ವರ ಗುಡಿದಾಗಲಿ, ಶ್ರೀ ನಿಡಿಮಾರಮ್ಮ ಗುಡಿ ಆಗಲಿ ಹಿಂಗೆ ಎಲ್ಲರೂ ಕುಡ್ಕೊಂತ ಮಾಡ್ಕೊಂತ ಹೋಗುಣ. ಎಲ್ಲರಿಗೂ ನಮ್ಮ ಶಿವಮೊಗ್ಗ ಕಾಲನಿಯಿಂದ ಹಿಡಿದ ಉಣಕಲ್ಲ ಎಲ್ಲ ಭಕ್ತರ ಮೇಲೆ ಎಲ್ಲ ದೇವ್ರದ ಆಶೀರ್ವಾದ ಎಲ್ಲರ ಮೇಲೆ ಹಿಂಗೆ ಇರಲಿ. ಎಲ್ಲರೂ ಇಂಥ ಒಳ್ಳೆಯ ಕೆಲಸ ದೇವ್ರ ಕಾರ್ಯಕ್ರಮಗಳನ್ನ ಇನ್ನೂ ಜಾಸ್ತಿ ಕೆಲ ಕಾರ್ಯಕ್ರಮಗಳನ್ನ ದೊಡ್ಡ ಮಟ್ಟಿಗೆ ಮಾಡ್ಕೊಂತ ಹೋಗೋಣ ಅಂತೇಳಿ ಎಲ್ಲ ಗುರು ಹಿರಿಯರಿಗೆ ಕೇಳ್ಕೊಂತೀನಿ.
ಹ್ಮ್
ರತ್ನ ಮ್ಯಾಣ ಬತ್ತಿದವನೇ ಮ್ಯಾಣ ಬತ್ತಿದವನೇ.
ಹ್ಞೂ ಹಚ್ಬಿಡ್ರಿ, ಸ್ಟಾರ್ಟ್ ಮಾಡ್ರಿ. ನೋಡ್ರಿ ಕಣ್ಣು ನೋಡಿ ಕೇಳಿ ನೋಡ್ರಿ.
ಇವ ನೋಡ್ರಿ ಇಲ್ಲಿ ಅಮ್ಮರ್ದ ಎಲ್ಲ ಪೂಜೆ ಆದ್ಮೇಲೆ ಇಲ್ಲಿ ಆ, ಕಾರ್ತಿಕ ಚಾಲೂ ಮಾಡಿದ್ದಾರೆ. ಇಲ್ಲಿ ನೋಡ್ರಿ ಎಲ್ಲ ಹಚ್ಚಕ್ ಚಾಲೂ ಮಾಡಿದ್ದಾರೆ ದೀಪ ಎಲ್ಲ ಅಲ್ಲಿ ಹಚ್ಚಕತ್ತಾರ್ರಿ. ಇಲ್ಲಿ ನೋಡ್ರಿಪ್ಪ, ಇವ್ರು ನಮ್ ಸಬ್ಸ್ಕ್ರೈಬರ್ ಅಂತ್ರಿ, ನಮ್ ವಿಡಿಯೋ ನೋಡ್ತಾರಂತ್ರಿ ಇವ್ರು.
ಛೋಟಾ ಮೋಟಾ ಸಬ್ಸ್ಕ್ರೈಬರ್ ಇವ್ರು.
ಚೋಟ ಮೋಟ ನಮ್ ನೋಡ್ತೀರಾ ಅಪ್ಪಿ?
ಛೋಟಾ ಮೋಟಾ ಆಗಲಿ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬರ್ ಅವ್ರು.
ನಿಮ್ ಮನೆ ಎಲ್ಲೈತೆ? ಹೌದನ? ಇಲ್ಲೇ ಇರ್ತೀರ ನೀವು? ಒಂದ್ಸರ ನೋಡಿಲ್ಲಲ್ಲ ನಾ ನಿಮ್ಗ.
ಈಗ ನೀವು ಬಂದ್ರಿ ಬ್ಲಾಗ್ ಒಳಗೆ, ನೀ ಐವತ್ತು ರೂಪಾಯಿ, ಪಟಾಸ್ ರೂಪಾಯಿ, ನೀ ಐವತ್ತು ರೂಪಾಯಿ ತಂಬರ್ರಿ.
ಪಾಕೆಟ್ ಮನಿ ಏನ್ ಕೊಡಂಗಿಲ್ರಿ ನಾವು.
ಪಾಕೆಟ್ ಮನಿ ಕೊಡಂಗಿಲ್ಲ.
ಅವ್ರಿಗೆ ಪಾಕೆಟ್ ಮನಿ ಕೊಡಲ್ಲ ಮನ್ಯಾಗ, ಈಗ ನಾವೇ ಕೊಡ್ಬೇಕು ಅವ್ರಿಗೆ.
ನೋಡಿಲ್ಲ, ಈಗ ವಿಡಿಯೋ ನೋಡಿದ್ರಂದ್ರ ನಿಮ್ಮ ಪಾಕೆಟ್ ಮನಿ ಕೊಡಕ ಸ್ಟಾರ್ಟ್ ಮಾಡ್ತಾರ ತಗೋ ಪಪ್ಪ. ಅಮ್ಮ ಆರಾಮದಿರಿ?
ಆರಾಮದಿ ನೋಡಮ್ಮ, ನೀವ್ ಆರಾಮದಿರಿ?
ಆರಾಮದಿ ಅಮ್ಮ. ಏನ್ ಜ ಕಾರ್ತಿಕ ಜೋರ್ ಐತ್ರಿ?
ಬಾ. ಹ್ಞೂನ್ರಿಪ್ಪ,
ಪ್ರಸಾದ ಮಾಡ್ಸ್ಯಾರ್ರಿ ಅಮ್ಮ. ಅಮ್ಮ ಬರ್ರಿ, ದೀಪ ಹಚ್ಚೋಂತ್ರಿ.
ಹಾ ಹಾ ಸ್ವಲ್ಪ ಪೂಜೆ ಪೂಜೆ ಮುಗಿಸ್ಕೊಂಡ್ರಿ.
ಹಾಂ ಹಾಂ ಹಾಂ
ಹಾ, ನಮ್ ಶಂಕರ್ ಅಂತ ಹೇಳಿ ನಮ್ಮ ಮಗ ಹಾಕಿ ಹೆಚ್ಚು ರವಿ ಎಲ್ಲಾರು ನಮ್ಮ ಹಿರಿಯರಿಗೆಲ್ಲ ನಮ್ಮ ಹಿರಿಯರೆಲ್ಲ ಇದು ಮಾಡಿದ್ರಿ.
thanks ಅಣ್ಣ. ಹೌದ್ರಿ, thanks ರೀಪ್ಪ. ಹಾಂ ಹಾಂ ರೀ.
ಹಿರಿಯರಿಗೆಲ್ಲ ಭೇಟಿ ಮಾಡಿಸ್ತೇನ್ರಿ ಈಗ. ಹಾ, ನಾನು ಪೂಜೆ ಮುಗಿಸ್ಕೊಂಡು.
ಹಾಂ ಹಾಂ ಅಮ್ಮ. ಹಾಂ ಹಾಂ ರೀ.
ಹಾ, ಇವ್ರು ನಮ್ಮ ಎಮ್ಮೆ ನಮ್ಮ ಕುಮಾರ್ ಏನಂತಾರ ಅವ್ರಿಗೆ, ಕುಮಾರಣ್ಣವ್ರು ಇವ್ರು ನಮ್ದು ನಮ್ಮ ಹಿರಿಯರ.
ಹೌದ್ರಿ, ಹೌದೇನ್ರಿ?
ಈ ಈಶ್ವರ ಗುಡಿ ಏಕ್ತಾ ನಗರದೆಲ್ಲ ಅವರು ಎಲ್ಲ ಈ ಉತ್ಸವ ಮಾಡ್ತಾರೆ.
ಹಾಂ ಹಾಂ
ನಮ್ಮ ಗುಡಿದ ಏನೋ ಇದ್ರು ಮುಂದೆ ನಿಂತು ನಡೆಸ್ಕೊಡ್ತಾರೆ ಎಲ್ಲಾರು.
ಹಾಂ
ನಮ್ಮ ಹಿರಿಯರಿಗೆಲ್ಲ ಒಮ್ಮೆ ಭೇಟಿ ಮಾಡಿ ತೋರಿಸ್ತೇನ್ರಿ.
ಹಾಂ ಅಮ್ಮ, ಹಾಂ ರೀ.
ಒಂದ್ ಸ್ವಲ್ಪ ಪೂಜೆ ಮಾಡ್ತೇನ್ರಿ.
ಹಾಂ ಹಾಂ ರೀ. ಹಾಂ ಹಾಂ ಅಮ್ಮ.
ನೀವ್ ಒಳಗೆ ದೀಪ ಹಚ್ಚಿ.
ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಎಲ್ಲರೂ ಒಂದೇ ಕೆಲಸದಾಗ ಬಿಜಿ ಅದಾರ. ಯಾವ ಕೆಲಸ ರೀಪ ಅಂತ ಹೇಳಿದ್ರೆ ದೀಪ ಹಚ್ಚಾಕತ್ತಾರ ನೋಡ್ರಿ ಎಲ್ಲಾರು ಇಲ್ಲಿ. ಈ ಕಡೆ ದೀಪ ಹಚ್ಚಾಕತ್ತಾರ್ರಿ, ಆಮ್ಯಾಗ ಈ ಕಡೆ ಹಚ್ಚಾಕತ್ತಾರ, ಈ ಕಡೆ ಹಚ್ಚಾಕತ್ತಾರ. ಆಮ್ಯಾಗ ಇಷ್ಟೆಲ್ಲ ದೀಪ ಇನ್ನೂ ಹಚ್ಚಬೇಕ್ರಿ ಇವೆಲ್ಲ. ಸೊ ಹಿಂಗಾಗಿ ಎಲ್ಲಾರು ಹಚ್ಚಾಕತ್ತಾರ. ಈಗ ಇವೆಲ್ಲ ದೀಪ ಹಚ್ಚಿದ ಮ್ಯಾಗ ರೀಪ ಮಸ್ತ್ ಕಾಣ್ತೈತಿ ಇದು. ನೋಡೋಣಂತ್ರಿ, ಹಚ್ ಎಲ್ಲ ಹಚ್ಚಿದ ಮ್ಯಾಗ ನಿಮ್ಗೆ ತೋರ್ಸೇನೆ ನಾನು ಒಮ್ಮೆ. ಹ್ಞೂ ಸುಮ್ಮನೆ ಎಲ್ಲ ಹಚ್ಬೇಕು ನೋಡಿ ಈಗ ಅವು.
ಹಾಂ ರೀ. ಗಾಳಿ ಐತಲ್ರಿ.
ಎಲ್ಲ ಹಚ್ಚಿದ ಮ್ಯಾಗ ಮಸ್ತ್ ಕಾಣ್ತೈತೆ ಅದೇ, ನೋಡಾಕ ಭಾರಿ ಚಂದ ಕಾಣ್ತೈತಿ.
ಅಯ್ ಬಾಳ ಚಂದ ಕಾಣ್ತಾವ, ಬಾಳ ಚಂದ ಕಾಣ್ತಾವ.
Tamanna vlog ಅಂತಲ್ರಿ. ಗಾಳಿ ಐತಲ್ರಿ, ಅದ ನಿಂದ್ರವಲ್ತ್ರಿ.
ಹೌದಾ, ಗಾಳಿ ಐತಿ
ಪೂರಾ ಗಾಳಿ ಐತಿ, ನಿಂದ್ರವಲ್ವವ. ಎರಡೆರಡು ಮೂರ್ ಮೂರು ಕೂಡ್ಸಿಡ್ಬೇಕ, ನಿಂದ್ರಾಗತ್ತಾವ.
ಸುಮ್ಮನೆ, ಗಾಳಿ ಭಾಳ ಐತಿ.
ಹೌದ್ರಿಪ್ಪ, ಜಗ್ಗ ಐತ್ರಿ ಗಾಳಿ.
ಹಿಂಗ್ ಪೂರ ಮುಂದಿಟ್ಟು. ಹಾ, ನಾ ಹೋದ ವರ್ಷ ಹಂಗೆ ಇಟ್ಕೊಂಡಿದ್ದೆ. ನೀವು ವಿಡಿಯೋ ಮಾಡತ್ತೀರಿ?
ಹ್ಮ್ ಇದ್ರ ಫೋಟೋ ಹೊಡ್ಯಕ್ ಬರ್ತೈತ್ರಿ.
ಈಗ ನೋಡ್ರಿಪ್ಪ, ಇಲ್ಲಿ ಪ್ರಸಾದನ ಕೊಡಾಕ ಸ್ಟಾರ್ಟ್ ಮಾಡ್ಯಾರ. ಇಲ್ಲಿ ಇಲ್ಲೆಲ್ಲ ಪಾಳೆ ಹಚ್ಚಾರ್ರಿ. ಪ್ರಸಾದ ಅಂತ್ರ ಎಲ್ಲಾ ಸೂಪರ್ ಇರ್ತೈತ್ರಿ ಇಲ್ಲಿ. ನಾವು ಪ್ರಸಾದ ಊಟ ಮಾಡೇ ಹೋಗೋಣ್ರಿ. ಇಲ್ಲೆಲ್ಲ ನೋಡ್ರಿ, ಇಲ್ಲಿ ಪ್ರಸಾದ ಹಂಚಕತ್ತಾರಿ. ಕೇಸರಿ ಬಾತು, ಆಮೇಲೆ ಬದ್ನಿಕಾಯಿ ಪಲ್ಯ ಅಂತ್ರ. ತಮ್ಮನ ತಗೋ ತಾಟ. ನೋಡ್ರಿ, ಎಲ್ಲಾರು ಊಟ ಮಾಡಕತ್ತಾರ ನೋಡ್ರಿ, ಬಂದಂತ ಭಕ್ತರು ಎಲ್ಲಾರು. ಈಗ ನೋಡ್ರಿಪ್ಪ, ನಾವು ಸಿರಾ ಉಂಡು ಇಲ್ಲಿ ಅನ್ನ ಮತ್ತ ಸಾಂಬಾರ್ ಹಾಕಿಸ್ಕೊಂಡ್ ಬಂದಿವಿ. ನಮ್ಮ ಮನೆಯವ್ರು ಊಟ ಮಾಡಕತ್ತಾರ, ಹೌದಲ್ರಿ? ಹೆಂಗೈತ್ರಿ ಊಟ?
ಮಸ್ತ್ ಆಗ್ರಿ. ಅಡಿಗೆ ಮಸ್ತ್ ಮಾಡ್ರಿ.
ಮಸ್ತ್ ಐತಲ್ಲ? ನೋಡ್ರಿ ಇಲ್ಲಿ ಎಲ್ಲಾರು ಇವತ್ತ.
ಬಿಸಿ ಬಿಸಿ ಐತಿ, ಅದು ಬಿಸಿ ಬಿಸಿ ಐತಿ, ಬಿಸಿ ಬಿಸಿ ಐತಿ.
ಆ ಹೌದ,
ಅಲ್ಲೆಲ್ಲ ನಿಂತಾರ, ನಾಲ್ಕು ನಾಲ್ಕು ಕುಂತೇವಿ.
ಇಲ್ಲ ನಮ್ಮ ಜಾಗ ಸಿಗ್ತ ಕುಂದ್ರಾಕ. ಹ್ಮ್ ಇಲ್ಲಿ ನೋಡ್ರಿ, ಎಲ್ಲ ಕಾರ್ತಿಕ ಹಚ್ಚಿದ್ಮೇಲೆ ಇಲ್ಲೆಲ್ಲ ಊಟದ ವ್ಯವಸ್ಥೆ ನಡ್ದೈತ್ರಿ. ನಾವ್ ಇದ್ದಿದ್ದಿಲ್ಲ ಅಣ್ಣ, ಅವಾಗ ಊರ್ಗ್ ಹೋಗಿದ್ದೀರಿ ನಾವು. ಹಾ ಅಲ್ಲಿ ನೋಡ್ರಿ, ಅಲ್ಲಿ ಒಂದ್ ಕ ಒಂದ್ ಸೈಡ್ ಸಿರಾ ಮತ್ತ ಬದ್ನಿಕಾಯಿ ಪಲ್ಯ ಹಚ್ಚಕತ್ತಾರಿ, ಒಂದ್ ಸೈಡ್ ಅನ್ನ ಮತ್ತ ಸಾಂಬಾರ್ ಹಚ್ಚಕತ್ತಾರಿ. ಅಲ್ಲೆಲ್ಲ ನೀರಿನ ವ್ಯವಸ್ಥೆ ಐತ್ರಿ. ಎಲ್ಲಾ ವ್ಯವಸ್ಥೆನೂ ಮಸ್ತ್ ಮಾಡ್ಯಾರಪ್ಪ ಅಲ್ಲೆಲ್ಲ. ಹ್ಮ್ ಹೋಗೋಣ ಅಕ್ಕ? ಹೋಗೋಣಮ್ಮ. ಹ್ಮ್ ನೋಡ್ರಿ, ಎಷ್ಟ್ ಚಂದ ಕುತ್ಕೊಂಡ್ ಊಟ ಮಾಡಾಕತ್ತಾರ ಎಲ್ಲಾರು. ಚಲೋ ಆಗೈತಪ್ಪ ಅಡಿಗೆಲ್ಲ, ಮಸ್ತ್ ಆಗೈತಲ್ಲ? ಹ್ಮ್ ಊಟ ತುಂಬ ಊಟ ಮಾಡ್ರಿ. ಇವಾಗ ನೋಡ್ರಿಪ್ಪ, ನಾವು ಕಾರ್ತಿಕ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೀವ್ರಿ. ಕಾರ್ತಿಕ ಅಂತೂ ಸೂಪರ್ ಆದ ಬಿಡ್ರಿ. ಅಲ್ಲಿ ನಾವು ಒಂದ್ಸಲ ನೋಡಿದ್ದಿಲ್ರಿಪ್ಪ. ಈ ಸಲ ಬಂದ್ಮೇಲೆ ಮಿಡಿ ಮರ ಮುಂದೆ ಎಲ್ಲ ನಾವು ಕಾರ್ಯಕ್ರಮ ನೋಡೋಂಗಾತ್ರಿ. ರೀ, ಎಷ್ಟು ಮಸ್ತ್ ಮಾಡಿದ್ರಲ್ಲ.
ಮಸ್ತ್ ಮಾಡಿದ್ರಿ.
ಪ್ರಸಾದ ಅಂತೂ ಮಸ್ತ್ ಆಗಿತ್ತು ನೋಡ್ರಿಪ್ಪ, ನಮಗಂತೂ ಭಾಳ ಇಷ್ಟ ಆತ್ರಿ. ಆಮೇಲೆ ಅಲ್ಲಿ ಎಷ್ಟು ಚಂದ ಜವಾಬ್ದಾರಿ ತೊಗೊಂಡು ಎಲ್ಲ ಮಾಡ್ತಾರಪ್ಪ ಅಂತ ಹೇಳಿದ್ರ, ಪ್ರತಿಯೊಬ್ಬರು ಜವಾಬ್ದಾರಿ ತೊಗೊಂಡು ಎಷ್ಟು ಚಲೋ ಮಾಡ್ತಾರಿಪ್ಪ ಪ್ರತಿಯೊಂದನ್ನು.
ಹೌದೌದು.
ಬ್ಯಾಡ ಊರದು ಹೇಳೋದು, ಭಾಳ ಅಂದ್ರೆ ಭಾಳ ಚಲೋ ಮಾಡ್ತಾರೆ ಎಲ್ಲರೂ ಕೂಡ್ಕೊಂಡು. ಹಿಂಗೆ ಎಲ್ಲರೂ ಕೂಡ್ಕೊಂಡು ಎಲ್ಲ ಕಾರ್ಯಕ್ರಮನ ಚಲೋತ್ನಾಗ ಮಾಡೋಣ ಅಂತಂದು ಹೇಳಿ ಕೇಳ್ಕೊತ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.